ಆತ್ಮೀಯರೇ ನಮಸ್ಕಾರ. ನಿನ್ನೆ ನೀವು ಎಲ್ಲ ಸಾಯಂಕಾಲ ಟಿ ವಿ ನ್ಯೂಸ್ನಾಗ ನೋಡಿರಬೇಕು, ಸಮೀರವಾಡಿ ಫ್ಯಾಕ್ಟ್ರಿಗೆ ಕಬ್ಬು ತೊಗೊಂಡು ಹೋದಂಥ ಟ್ರ್ಯಾಕ್ಟರ್ಗಳಿಗೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಭಾಳ ಹಾನಿ ಉಂಟು ಮಾಡಿದ್ದು. ರೈತ ಸಂಘದವರು, ಹೋರಾಟಗಾರರು ಮೂರುವರೆ ಸಾವಿರ ದರ ಫಿಕ್ಸ್ ಮಾಡಿರಿ, ಇರ್ಲಿಕ್ಕಂದ್ರೆ ಕಾರ್ಖಾನೆ ಚಾಲೂ ಮಾಡಿಬಿಟ್ರೆ ಅಂತೇಳಿ ಒತ್ತಾಯ ಮಾಡೋಕ್ಕೆ ಹೋದಾಗ ಕೆಲವು ಕಿಡಿಗೇಡಿಗಳ ಟ್ರ್ಯಾಕ್ಟರ್ಗಳಿಗೆ ಕಬ್ಬಿಗೆ ಬೆಂಕಿ ಹಚ್ಚಿ ಭಾಳ ಹಾನಿ ಮಾಡಿದರು. ಆ ಹೋರಾಟ ದರ ಅದರಲ್ಲಿ ಸಿಕ್ಕು ಅಲ್ಲಿ ಕಬ್ಬು ಕಳ್ಸಕತ್ತ ರೈತ ಟ್ರ್ಯಾಕ್ಟರ್ ಮಾಲೀಕನಿಗೆ ಹಾನಿಯಾಗಿದ್ದು ನೋಡಿ ಮನ್ಸಿಗೆ ಕೆಟ್ಟ ಅನಿಸ್ತು. ಇನ್ನೂ ತನ ಒಂದು ಸರಿಯಾದ ನೀತಿ ತಯಾರಾಗ್ತಾ ಇಲ್ಲ ಅಂಥೇಳಿ ನಾನು ಒಂದು ಸಕ್ಕರೆ ಉದ್ಯಮದ ಬದ್ದಲ್ ಮೂರು ದಶಕಗಳಿಂದ ನೋಡ್ಕೊತ ಬಂದಂಥ ನನ್ನ ಅನುಭವದ ಪ್ರಕಾರ ಒಂದು ಕೆಲವೊಂದು ಮಾಹಿತಿ ತಮ್ಮ ಜೊತೆ ಹಂಚ್ಕೊಳಕ್ಕೆ ಬಯಸ್ತೀನಿ. ಅದೇನಪ್ಪ ಅಂದ್ರೆ, ಭಾರತದ ಕೃಷಿ ಸಂಸ್ಕರಣಾ ಉದ್ಯಮದೊಳಗೆ ಸಕ್ಕರೆದ ಒಂದು ದೊಡ್ಡ ಉದ್ಯಮ, ಅಗ್ರಿಕಲ್ಚರ್ ಪ್ರೊಸೆಸಿಂಗ್ ಇಂಡಸ್ಟ್ರಿ. ಏನಪ್ಪ ಅಂದ್ರೆ ಇದ್ರಾಗ ಪಾಲ್ಗೊಳ್ಳಿಕೆ ಎಷ್ಟು ಐತಿ ಅಂದ್ರೆ, ನೀತಿ ಆಯೋಗದ ಒಂದು ವರದಿ ಪ್ರಕಾರ ಐದು ಕೋಟಿ ಬೆಳೆಗಾರರು ಮತ್ತು ಅವ್ರ ಕುಟುಂಬದವರು ಈ ಕಬ್ಬು ಬೆಳೆಯ ಮೇಲೆ ಅವಲಂಬನ ಅದ ರೈತರು, ರೈತ ಕುಟುಂಬ ಐದು ಕೋಟಿ. ಅವ್ರು ಪ್ರತಿ ವರ್ಷ ಭಾರತದಾಗ ಐವತ್ತರಿಂದ ಐವತ್ತೈದು ಲಕ್ಷ ಹೆಕ್ಟೇರ್ ಕಬ್ಬು ಬೆಳಿತಾರೆ. ಅಂದ್ರೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ಮೂವತ್ತೈದು ಸಾವಿರ ಎಕರೆ ಕಬ್ಬು ಬೆಳಿತಾರೆ. ಮತ್ತಿನ್ನು ಉತ್ಪನ್ನ ಉತ್ಪಾದನೆ ಏನಾಕೈತಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಾಗ ಮೂರುನೂರ ಹನ್ನೊಂದು ಲಕ್ಷ ಕ್ವಿಂಟಲ್ ಸಕ್ಕರೆ ಉತ್ಪಾದನೆ ಆಗಿತ್ತು. ಸಕ್ಕರೆ ಉತ್ಪಾದನೆ ಮಳೆ ಮೇಲೆ ಅದ್ರ ಮೇಲೆ ಎಲ್ಲದ್ರ ಮೇಲೆ ಅವಲಂಬನೆ ಇರೋದ್ರಿಂದ ಒಂದು ವರ್ಷ ಏರ್ತೈತಿ, ಒಂದು ವರ್ಷ ಇಳಿತೈತಿ. ಈ ಥರ ಅದೊಂದು ನಿಶ್ಚಿತ ಇರಂಗಿಲ್ಲ. ಒಂದು ಸೈಕಲ್ ಮೂರು ನಾಲ್ಕು ವರ್ಷದಾಗ ಒಮ್ಮೆ ಕಡಿಮೆ ಒಮ್ಮೆ ಹೆಚ್ಚಾಕೋತ ಹೋಗಿ ಮತ್ತೊಮ್ಮೆ ಕಡಿಮೆ ಆಗೋದು ಹಿಂಗೆ ಆಗ್ತಿರ್ತೈತಿ. ಕಡಿಮೆ ಆದಾಗ ಕಬ್ಬಿಗೆ ಸಕ್ಕರೆಗೆ ಬೆಲೆ ಬೇಡಿಕೆ ಬಂದು ದರ ಹೆಚ್ಚಾಕತಿ. ಮತ್ತು ನಿಮ್ಮಲ್ಲಿ ಉತ್ಪಾದನೆ ಭಾಳ ಆತು, ಅವಾಗ ಸಕ್ಕರೆ ದರ ಕಡಿಮೆ ಆಕತಿ. ಹಿಂಗೊಂದದು ನ್ಯಾಚುರಲ್ ಸೈಕಲ್ ಅದು. ಇದಕ್ಕೊಂದು ಹಿಂದೆ ಒಂದು ಉದಾಹರಣೆ ನನ್ನ ತಿಳಿದ ಮಟ್ಟಿಗೆ, ಎರಡು ಸಾವಿರದ ಹದಿನೈದು ಹದಿನಾರರಾಗ ಸಕ್ಕರೆ ದರ ಮೂರು ಸಾವಿರದ ಏಳ್ನೂರಕ್ಕೆ ಹೋಗಿತ್ತು. ಅವಾಗ ನಿಮ್ಮದು ತಿಂಗಳ ಕೋಟಾನು ಫಿಕ್ಸ್ ಇದ್ದಿದ್ದಿಲ್ಲ, ಆಮೇಲೆ ಮಿನಿಮಮ್ ಸೆಲ್ಲಿಂಗ್ ಪ್ರೈಸ್ ಅಂದ್ರೆ ನೀವು ನ್ಯೂನತಮ ದರನೂ ಏನೂ ಇದ್ದಿದ್ದಿಲ್ಲ. ಯಾಕಂದ್ರೆ ಉತ್ಪಾದನೆ ಕಡಿಮೆ ಆಗಿ ಮೂರು ಸಾವಿರದ ಏಳ್ನೂರಕ್ಕೆ ಹೋಗೋಣ ದರ ಹೋಗೈತೆ ಅಂಥೇಳಿ ಕೆಲವೊಂದು ಕಾರ್ಖಾನೆಯವರು ಮೂರು ಸಾವಿರ ಮೂರು ಸಾವಿರದ ಒಂದುನೂರು ರೂಪಾಯಿ ಹಿಂಗೆ ಬಿಲ್ ಕೊಟ್ಟರು.
ಕೊಟ್ಟ ಕೂಡಲೇ ಅದು ಮರಿ ವರ್ಷ ಎರಡು ಸಾವಿರದ ಹದಿನಾರು ಹದಿನೇಳಕ್ಕೆ ಮೂವತ್ತೆರಡು ನೂರಕ್ಕೆ ಅದು ಬತ್ತು ಸಕ್ಕರೆ ಉತ್ಪನ್ನ ಹೆಚ್ಚಾತು, ದರ ಹೆಚ್ಚಾಕತ್ ಕೂಡಲೇ ರೈತರು ಹೆಚ್ಚು ಬೆಳೆಯೋದು ಅಥವಾ ನ್ಯಾಚುರಲ್ ಸೈಕಲ್ನಾಗ ಸಿಕ್ಕು. ಆಮೇಲೆ ನಂತರ ಎರಡು ಸಾವಿರದ ಹದಿನೇಳು ಹದಿನೆಂಟಕ್ಕೆ ಎರಡೂವರೆ ಸಾವಿರ ಎರಡು ಸಾವಿರದ ಐದುನೂರಿಂದ ಎರಡು ಸಾವಿರದ ಆರುನೂರು ಇಳಿದು ಬಿಡ್ತಿ. ಅವಾಗೇನು ಸಕ್ಕರೆ ಸ್ಟಾಕ್ ಇತ್ತು ಅವೆಲ್ಲ ಕಾರ್ಖಾನೆ ಹೊಡೆತಿಂದು ಆರ್ಥಿಕವಾಗಿ. ಅದಕ್ಕೆ ಆವಾಗಿನ ಕೇಂದ್ರ ಸರ್ಕಾರ ಏನು ಮಾಡ್ತಿ, ಜೂನ್ ಎರಡು ಸಾವಿರದ ಹದಿನೆಂಟರಾಗ ಒಂದು ನ್ಯೂನತಮ ದರ ಇಪ್ಪತ್ತೊಂಬತ್ತು ರೂಪಾಯಿ, ಅಂದ್ರೆ ಎರಡು ಸಾವಿರದ ಒಂಬೈನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಒಂದು ಫಿಕ್ಸ್ ಮಾಡಿ ಅದ್ರ ಕೆಳಗೆ ಯಾರು ಮಾರುವಂತಿಲ್ಲ, ಅಂದ್ರೆ ಕಾರ್ಖಾನೆಗೆ ಹಾನಿ ಆಕೈತಿ ಅಂತೇಳಿ ಒಂದು ಫಿಕ್ಸ್ ಮಾಡ್ತೀವಿ. ನಂತರ ಅದನ್ನೇ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಾಗ ಮೂರು ಸಾವಿರದ ಒಂದುನೂರು ಮಾಡ್ತೀವಿ. ಅದರ ನಂತರ ಇಲ್ಲಿವರೆಗೆ ರೇಟ್ ಏರಿಸಿಲ್ಲ. ಹಂಗೆ ಒಮ್ಮೆ ಮೂರು ಸಾವಿರದ ಏಳ್ನೂರು ಹೋಗೋದು, ಒಮ್ಮೆ ಎರಡೂವರೆ ಸಾವಿರ ಬರೋದು ಮಾಡೋದು ನೋಡಿ ಗೌರ್ಮೆಂಟ ಮತ್ತು ಕೋಟಾ ಸಿಸ್ಟಮ್ ತಿಂಗಳಿಗೆ ರಿಲೀಸ್ ಆರ್ಡರ್ ಮಾಡೋದು, ಆಮೇಲೆ ಮಿನಿಮಮ್ ಪ್ರೈಸ್ ಮೂರು ಸಾವಿರದ ಒಂದುನೂರು ಅದು ಹಿಂಗೆ ಫಿಕ್ಸ್ ಮಾಡ್ತಿ. ಅದು ರೇಟ್ ಅಷ್ಟೇ ಕೋವಿಡ್ ಟೈಮ್ನಾಗೂ ಮತ್ತು ಕಾರ್ಖಾನೆ ಇದು ಸಕ್ಕರೆ ಉದ್ಯಮಕ್ಕೆ ಭಾಳ ಹೊಡೆದು ಕೂತಿ, ಏನಂದ್ರೆ ಹೋಟೆಲು ಇವು ಎಲ್ಲ ಉದ್ಯಮ ಬಂದು ಅದಕ್ಕೆ ಈಗಾದರೂ ಅದು ಅದು ಅಷ್ಟೇ ರೇಟ್ ಇಟ್ಕೊಂಡು ಬಂದು ಸರ್ಕಾರ ಇನ್ನೂ ಇನ್ನೂ ತನಕ ಆರೇಳು ವರ್ಷ ಆತು ಏರಿಸಿಲ್ಲ. ಈಗ ಏನೈತಿಪ್ಪ ನಮ್ಮ ಭಾರತದೊಳಗೆ ಪರಿಸ್ಥಿತಿ ಅಂದ್ರೆ, ನೀತಿ ಆಯೋಗದ ಒಂದು ವರದಿ ಪ್ರಕಾರ ಕಬ್ಬು ಬೆಳೆಯೋ ರೈತರು ಅವ್ರ ಕುಟುಂಬದವ್ರು ಕೂಡಿ ಒಂದು ಐದು ಕೋಟಿ ಜನ ಆಕ್ಕಾರ ದೇಶದಾಗ. ಐದು ಕೋಟಿ ಜನ ಪ್ರತಿ ವರ್ಷ ಐವತ್ತರಿಂದ ಐವತ್ತೈದು ಲಕ್ಷ ಹೆಕ್ಟೇರ್ ಕಬ್ಬು ಬೆಳೀತಾರೆ ಇಡೀ ದೇಶದಾಗ. ಅಂದ್ರೆ ಒಂದುನೂರ ಇಪ್ಪತ್ತೈದು ಲಕ್ಷ ಎಕರೆದಿಂದ ಒಂದುನೂರ ಮೂವತ್ತೈದು ಲಕ್ಷ ಎಕರೆ ಕಬ್ಬು ಬೆಳೀತಾರೆ. ಕಬ್ಬು ಬೆಳೆದು ಇದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಾಗ ಮೂರುನೂರ ಹನ್ನೊಂದು ಲಕ್ಷ ಟನ್ ಸಕ್ಕರೆ ಉತ್ಪಾದನೆ ಮಾಡಿದರು. ಈ ವರ್ಷದ ಅಂದಾಜು ಏನಪ್ಪ ಏನೈತೆ ಅಂದ್ರೆ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಚಾಲ್ತಿ ಹಂಗಾಮ ಮೂರುನೂರ ಹತ್ತು ಲಕ್ಷ ಟನ್ ಸಕ್ಕರೆ ಉತ್ಪಾದನೆ ಆಕತಿ. ಅದ್ರಾಗ ಆಲ್ರೆಡಿ ಒಂದು ಐವತ್ತು ಲಕ್ಷ ಟನ್ ಓಲ್ಡ್ ಸ್ಟಾಕ್ ಐತಿ. ಆದ್ರೆ ಆಂತರಿಕ ಬಳಕೆ ಏಳ್ನೂರ ಎಂಬತ್ತು ಲಕ್ಷ ಟನ್ ಐತಂತ. ಅಂದ್ರೆ ಅದು ಐವತ್ತು ಲಕ್ಷ ಟನ್ನ, ಇದು ಮೂವತ್ತು ಲಕ್ಷ ಟನ್ನ ಕೂಡಿ ಎಂಬತ್ತು ಲಕ್ಷ ಟನ್ ಎಕ್ಸೆಸ್ ಆಕೈತಿ. ಇದ್ರಾಗ ಒಂದು ನೀವು ಸರ್ಕಾರ ಎಕ್ಸ್ಪೋರ್ಟಿಗೆ ಓಪನ್ ಮಾಡಿರಿ ಅಂತೇಳಿ ಹೇಳಕತ್ತಾರೆ. ಎಕ್ಸ್ಪೋರ್ಟ್ ದರ ಇಲ್ಲಿಕ್ಕಿಂತ ಹೆಚ್ಚೈತಿ. ಇದಲ್ದ ಸರ್ಕಾರ ಹಿಂಗೆ ಒಂದು ಸಕ್ಕರೆದು ದರ ಅನಿಶ್ಚಿತ ಇರೋದ್ರಿಂದ ಒಂದು ಇಥನಾಲ್ದು ಒಂದು ನೀತಿ ತಂತು. ಏನಪ್ಪ ಅಂದ್ರೆ ಪೆಟ್ರೋಲ್ನಾಗ ಟೆನ್ ಪರ್ಸೆಂಟ್ ಇಥನಾಲ್ ಕೂಡಿಸೋದು, ಒಂದು ಲೀಟ್ರಕ್ಕೆ ನೂರು ಎಮ್ ಎಲ್ ಕೂಡಿಸೋದು ಮೊದಲು ಅದು ಮಾಡ್ತಿ. ಆಮೇಲೆ ಏಳ್ನೂರು ಇದು ಟ್ವೆಂಟಿ ಪರ್ಸೆಂಟ್ ಬ್ಲೆಂಡಿಂಗ್ ಅಂತ ಹೇಳಿ ಮಾಡ್ತೀವಿ. ಈಗ ಏನಾಗೈತೆ ಅಂದ್ರೆ ಹೋದ ವರ್ಷದ ವರದಿ ಒಂಬೈನೂರ ನಾಲ್ಕು ಕೋಟಿ ಲೀಟ್ರ್ ಇಥನಾಲ್ ಉತ್ಪಾದನೆ ಆಗೈತೆ. ಇದಕ್ಕೆ ಮೂಲ ಕಾರಣ ಅಂದ್ರೆ ಸರ್ಕಾರ ಇಥನಾಲ್ಗೆ ಪ್ರೋತ್ಸಾಹ ಕೊಡ್ತಿ, ಬಡ್ಡಿ ಒಳಗೆ ಅರ್ಧ ಗೌರ್ಮೆಂಟ್ ತುಂಬಿ ಪ್ರೋತ್ಸಾಹ ಕೊಟ್ಟದ್ರಿಂದ ಇಥನಾಲ್ ಉದ್ಯಮ ಬೂಮ್ ಆಗಿ ಒಂಬೈನೂರ ನಾಲ್ಕು ಕೋಟಿ ಲೀಟ್ರ್ ಉತ್ಪಾದನೆ ಆಯ್ತು. ಕಳೆದ ವರ್ಷ ಬ್ಲೆಂಡಿಂಗ್ ಅಂದ್ರೆ ಮಿಕ್ಸ್ ಮಾಡೋದು ಇಪ್ಪತ್ತು ಪರ್ಸೆಂಟ್ ಟಾರ್ಗೆಟ್ ಇದ್ರೆ ಆಲ್ರೆಡಿ ಈಗ ಹತ್ತೊಂಬತ್ತು ಪಾಯಿಂಟ್ ಜೀರೋ ಐದು ಪರ್ಸೆಂಟ್ ಮುಟ್ಬಿಟ್ಟೈತಿ. ಅಂದ್ರೆ ಆಲ್ಮೋಸ್ಟ್ ಆಲ್ ಇಥನಾಲ್ ಎಷ್ಟು ಉತ್ಪಾದನೆ ಆಗ್ಬೇಕೈತಲ್ಲ ಟ್ವೆಂಟಿ ಪರ್ಸೆಂಟ್ ಆ ಪ್ರಕಾರ ಐತಿ. ಆದ್ರೆ ಇನ್ನು ನಮ್ಮ ಕೆಪಾಸಿಟಿ ಎಷ್ಟೈತಪ್ಪ ಅಂದ್ರೆ ಹದಿನಾರು ನೂರ ಇಪ್ಪತ್ತು ಕೋಟಿ ಲೀಟ್ರ್ ಉತ್ಪಾದನೆ ಮಾಡ್ಬೋದು. ನೀವು ಮೂವತ್ತು ಪರ್ಸೆಂಟ್ ಬ್ಲೆಂಡಿಂಗ್ ಮಾಡಿದ್ರೆ ನಡಿತೈತಿ. ಆದರೆ ಏನು ಕೇಳಿ ಬರಕತ್ತೈತಿ ಈಗ ಇತ್ತಿತ್ತಲಾಗೆ ಆ ಇಥನಾಲ್ ಮಿಕ್ಸ್ ಮಾಡಿದ ಪೆಟ್ರೋಲ್ದಿಂದ ಗಾಡಿಗಳು ಮೇಂಟೆನೆನ್ಸ್ ಭಾಳ ಬರಕತ್ತಾವು, ಆಮೇಲೆ ಎವರೇಜ್ ಬರೋಲ್ದತ್ತು ಒಂದು ಅಪಸ್ವರ, ಅದು ಸತ್ಯ ಸುಳ್ಳು ಅದು ಆ ಮಾತು ಬೇರೆ. ಹಿಂಗೆ ಬರಾಕತ್ತದ್ರಿಂದ ಅದು ಒಂದು ಸ್ವಲ್ಪ ಇದ್ರಾಗ ಹೋಲ್ಡ್ನ್ಯಾಗ ಇದ್ದಂಗೆ ಮುಂದಿಂದ ಚರ್ಚೆ ನಡೆದೈತೆ. ಅದು ಈಗ ಇಪ್ಪತ್ತು ಪರ್ಸೆಂಟ್ ಮುಟ್ಟೈತೆ ಅಂದ್ರೆ ಅದು ಸ್ಯಾಚುರೇಷನ್ ಆಗೈತಿ. ಇನ್ನು ಒಂದು ಸಕ್ಕರೆ ಉದ್ಯಮದ ಒಂದು ಅಭ್ಯಾಸ ಇದನ್ನು ಅದನ್ನೆಲ್ಲ ನೋಡಲಿಕ್ಕಾಗಿ ಏಳ್ನೂರ ಎಂಬತ್ತು ಲಕ್ಷ ಟನ್ ನಾವು ಆಂತರಿಕ ಬಳಕೆ ಒಳಗೆ ಅರವತ್ತೈದು ಶೇಕಡ ವಾಣಿಜ್ಯ ಬಳಕೆಗೆ ಹೋಗ್ತೈತಿ. ಅರವತ್ತೈದು ಶೇಕಡ ವಾಣಿಜ್ಯ ಬಳಕೆ ಅಂದ್ರೆ ನೀವು ಬೆವರೇಜಸ್ ಅಂದ್ರೆ cold drinks, confectionery, chocolate, biscuit, bakery item, hotel, sweets ಇಂಥದಕ್ಕೆ ಅರವತ್ತೈದು ಪರ್ಸೆಂಟ್ ಹೋಗ್ತೈತಿ. ಇನ್ನು ಮೂವತ್ತೈದು ಪರ್ಸೆಂಟ್ ಅಷ್ಟು ಜನರು ಬಳಕೆ ಮಾಡೋಕೆ ದೈನಂದಿನ ಬಳಕೆ ಹೋಗ್ತೈತಿ. ಅಂದ್ರೆ ನೀವು ಅರವತ್ತೈದು ಪರ್ಸೆಂಟ್ ವಾಣಿಜ್ಯ ಉದ್ದೇಶಕ್ಕಂದ್ರೆ ಒಂದುನೂರ ಎಂಬತ್ತು ಲಕ್ಷ ಟನ್, ಎರಡುನೂರ ಎಂಬತ್ತರಾಗ ಒಂದುನೂರ ಎಂಬತ್ತು ಲಕ್ಷ ಟನ್ ವಾಣಿಜ್ಯ ಬಳಕೆಗೆ ಹೋಗ್ತೈತಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ವಾರ್ಷಿಕ ಪ್ರಪಂಚದ ವಾರ್ಷಿಕ ಸಕ್ಕರೆ ಬಳಕೆದ ಸರಾಸರಿ ಇಟ್ಟೈತೆ ಒಬ್ಬರು ವ್ಯಕ್ತಿಗೆ ಇಪ್ಪತ್ತ್ಮೂರು ಕೆ ಜಿ ಐತಿ. ಈ ಹತ್ತು ವರ್ಷದ ಹಿಂದೆ ಈ ಭಾರತದ್ದು ಇಪ್ಪತ್ತುವರೆ ಕೆ ಜಿ ಇತ್ತು, ಈಗ ಅದು ಹತ್ತೊಂಬತ್ತು ಕೆ ಜಿ ಇಳ್ದೈತಿ. ಅಂದ್ರೆ ಸಕ್ಕರೆ ಕಡಿಮೆ ಬಳಕೆ ಮಾಡಕತ್ತಾರ. ಅದೇನು ಒಂದು ಡಯಾಬಿಟಿಸು ಅಥವಾ ಇನ್ನೊಂದು ಕಡಿಮೆ ಮಾಡ್ಬೇಕು ಒಂದು ಅವೇರ್ನೆಸ್ಕೋ ಏನೋ ಒಂದಿಟ್ಟು ಹತ್ತೊಂಬತ್ತು ಕೆ ಜಿ ಇಳ್ದೈತಿ. ಈಗ ನಾ ಹೇಳೋದು ಏನಪ್ಪ ಅಂದ್ರೆ ಈಗ ಮೂರು ಸಾವಿರದ ಏಳ್ನೂರು ಎರಡು ಸಾವಿರದ ಹದಿನೈದು ಹದಿನಾರಾಗಿತ್ತ, ಈಗೂ ಹೊಳ್ಳೆ ಒಂದು ಇಪ್ಪತ್ತೈದು ನೂರು ಇಪ್ಪತ್ತಾರು ನೂರು ಹೋಗಿ ಮತ್ತೆ ಈಗ ಮೂರು ಸಾವಿರದ ಏಳ್ನೂರಕ್ಕೆ ಬಂದೈತಿ. ಮತ್ತು ಇದು ರೈತರು ಮೂರು ಆಗ ಎರಡು ಸಾವಿರದ ಹದಿನೈದು ಹದಿನಾರು ಈಗ ಹತ್ತು ವರ್ಷದಿಂದನ ಮೂವತ್ತೊಂದು ನೂರು ದರ ತೊಗೊಂಡವರು ಇನ್ನೂ ತನಕ ಅದು ರೇಟ ಏರಲಿಲ್ಲ ಅಂದ್ರೆ ಮತ್ತು ಈಗೆಲ್ಲ ಗೊಬ್ಬರ ಬೀಜ ಎಲ್ಲ ತುಟ್ಟಿ ಆದಾಗ ಹೆಂಗೆ ತಡಿತೈತಿ? ಆ ಕಾರಣಕ್ಕಾಗಿ ನನ್ನೊಂದು ವಿಚಾರ, ನಾವು ಎರಡು ಸಾವಿರದ ಇಪ್ಪತ್ತೊಂದು ಆಗಸ್ಟ್ನ್ಯಾಗ ಅವಾಗ ಸಹಕಾರ ಮಂತ್ರಿ, ಗೃಹ ಮಂತ್ರಿ, ಸಹಕಾರ ಮಂತ್ರಿ ಆದಂಥ ಅಮಿತ್ ಶಾ ಅವರಿಗೊಂದು ಪತ್ರ ಹೋಗಿತ್ತು. ಅದರೊಳಗೆ ನಾವೊಂದು ಏನು ವಿಚಾರ ಪ್ರಸ್ತಾಪ ಅಂದರೆ ಅದು ಏನು ಮುಂದೆ ಏನಾಯ್ತು ಗೊತ್ತಿಲ್ಲ ಪತ್ರ ಅಲ್ಲಿದು. ಈ ಅರವತ್ತೈದು ಪರ್ಸೆಂಟಿಗೆ ಕೇಂದ್ರ ಸರ್ಕಾರನ ಅವೆಲ್ಲ ವಾಣಿಜ್ಯ ಏನು ಬಳಕೆ ಮಾಡ್ತಾರಲ್ಲ ಅಂಥ ಕಂಪ್ನಿಗಳಿಗೆ ಎಲ್ಲ ಸಕ್ಕರೆ ಉದ್ಯಮದೊಳಗೆ ಒಂದು ಅವರ ಉತ್ಪನ್ನ ಆಗುವಂಥ ಸಕ್ಕರೆ ಒಳಗೆ ಅರವತ್ತು ಪರ್ಸೆಂಟ್ ಇಂಥ ಕಂಪ್ನಿಗಳಿಗೆ, ಇಂಥ ಇಂಡಸ್ಟ್ರಿಗಳಿಗೆ, ಕನ್ಫೆಕ್ಷನರಿ, ಬೇಕ್ರಿ, ಬೆವರೇಜಸ್ ಇಂಥವಕ್ಕೆ ಹಂಚಬೇಕು. ಅದಕ್ಕೆ ನೀವು ಒಂದು ಬೇರೆ ದರ ಇಡು. ಈಗ ಹೆಂಗೆ ಕಮರ್ಷಿಯಲ್ ಸಿಲಿಂಡ್ರಿಗೆ ಒಂದು ಬೇರೆ ದರ, ಮನೆ ಬಳಕೆ ಸಿಲಿಂಡ್ರಿಗೆ ಬೇರೆ ದರ ಇರ್ತೈತಲ್ಲ, ಹಂಗೆ ಬೇರೆ ದರ ಇಟ್ಟು ನಾವೇನಂತೀವಿ, ಇದು ಮೂವತ್ತಾರು ಮೂವತ್ತೇಳು ಇತ್ತಂದ್ರೆ ರಿಟೇಲ್ ಹೋಗಿ ನಲ್ವತ್ತು ನಲ್ವತ್ತೊಂದು ಆಕೈತಿ. ಅದನ್ನು ನೀವು ಆ ಅರವತ್ತು ಪರ್ಸೆಂಟ್ ಅದಕ್ಕೊಂದು ಹತ್ತು ರೂಪಾಯಿ ಸರ್ಚಾರ್ಜ, ಐದು ರೂಪಾಯಿ ಸೆಸ್, ಅಂದ್ರೆ ನೀವು ಒಂದು ಹದಿನೈದು ರೂಪಾಯಿ ಹೆಚ್ಚು ಮಾಡಿರಿ. ಇದು ಮೂವತ್ತೇಳು, ಇದು ಅದು ಐವತ್ತೈದು ಆದ್ರೂ ಏನಾಗಂಗೆ ಅಂದ್ರೆ ವಾಣಿಜ್ಯ ಉದ್ದೇಶಕ್ಕಾಗಿ ಏನು ಫರ್ಕ್ ಆಗಂಗಿಲ್ಲ. ಇದನ್ನು ಮಾಡೋದ್ರಿಂದ ಏನಾಕೈತಿ, ಒಂದು ಒಂದು ಏನು ಗೃಹ ಬಳಕೆ ಮಾಡೋರಿಗೆ ಹೊಡೆತ ಇದು ಹೊರೆ ಆಕೈತಿ ಅದು ಥರ ಹಾಗೇನಿಲ್ಲ. ಇಲ್ಲಿ ನನ್ನ ಹತ್ರ ಉದಾಹರಣೆ ಅದಾವು. ಈಗ ಇದೊಂದು ಬಿಸ್ಕಿಟ್, ಇದು ಎಪ್ಪತ್ತು ಗ್ರಾಮ್ ಐತಿ, ಇದಕ್ಕೆ ಹತ್ತು ರೂಪಾಯಿ. ಅಂದ್ರೆ ಇದ್ರಾಗ ಇಪ್ಪತ್ತು ಗ್ರಾಮ್ ಸಕ್ಕರೆ ಐತಿ. ಅಂದ್ರೆ ಈಗ ನಲ್ವತ್ತು ರೂಪಾಯಿ ಕೆ ಜಿ ಹಿಡಿದ್ರು ಇಪ್ಪತ್ತು ಗ್ರಾಮಿಗೆ ಎಂಬತ್ತು ಪೈಸಾ ಸಕ್ಕರೆ ಉಪಯೋಗ ಮಾಡ್ತಾರೆ ಇದ್ರಾಗ. ಇದನ್ನು ನೀವು ಐವತ್ತೈದು ರೂಪಾಯಿ ಮಾಡಿದ್ರಂದ್ರೆ ಒಂದು ರೂಪಾಯಿ ಹತ್ತು ಪೈಸೆ ಆಕೈತಿ. ಇದು ಹದಿನಾಲ್ಕು ಪೈಸಾಕ್ಕೆ ಒಂದು ಗ್ರಾಮ್ ಬಿಸ್ಕಿಟ್. ಇದು ಎಪ್ಪತ್ತು ಗ್ರಾಮ್ ಇದನ್ನು ಈ ಎಂಬತ್ತು ಪೈಸಾದಿಂದ ಒಂದು ರೂಪಾಯಿ ಹತ್ತು ಪೈಸಾ ಸಕ್ಕರೆ ಬಳಕೆಗೆ ಹೆಚ್ಚು ಮಾಡಿದ್ರೆ ನೀವು ಮೂವತ್ತು ಪೈಸಾ ಹೆಚ್ಚಿಗೆ ಸಕ್ಕರೆ ಕಿಮ್ಮತ್ತು ಇದ್ರಾಗ ಆ್ಯಡ್ ಮಾಡಿದಂಗೆ ಆಕೈತಿ. ನೀವು ಎಪ್ಪತ್ತು ಗ್ರಾಮ್ ಇದ್ದು ಅರವತ್ತೆಂಟು ಗ್ರಾಮ್ ಮಾಡಿರಿ, ಹದಿನಾಲ್ಕು ಪೈಸಾ ಅಂತ ಎರಡು ಅಂದ್ರೆ ಇಪ್ಪತ್ತೆಂಟು ಗ್ರಾ ಇಪ್ಪತ್ತೆಂಟು ಪೈಸಾ ನಿಮ್ಗೆ ಅಲ್ಲಿ ಉಳಿತೈತಿ. ಇದು ಯಾರು ಉಪಯೋಗ ಮಾಡಿದ ಬಳಕೆದಾರರಿಗೆ ಹೊರೆ ಆಗಂಗಿಲ್ಲ. ಆಮೇಲೆ ಇದು ಒಂದು ಸಕ್ಕರೆ ಉದ್ಯಮಕ್ಕೆ ಸಪೋರ್ಟ್ ಮಾಡಿದಂಗೆ ಆಕೈತಿ. ಇದ್ರಾಗ ಮೇಜರ್ ಗೋಧಿ ಹಿಟ್ಟೈತಿ, ಇಪ್ಪತ್ತು ಗ್ರಾಮ್ ಸಕ್ಕರೆ ಐತಿ. ಇನ್ನೊಂದು ಇದು ಕೂಲ್ ಡ್ರಿಂಕ್ಸ್, ಇದು ಒರಿಜಿನಲಿ ಎರಡುನೂರ ಐವತ್ತು ಎಮ್ ಎಲ್, ಇದಕ್ಕೆ ನೂರ ಐವತ್ತು ಎಮ್ ಎಲ್ ಫ್ರೀ ಅತ್ತ. ಇದಕ್ಕೆ ಇಪ್ಪತ್ತು ರೂಪಾಯಿ ದರ. ಇಪ್ಪತ್ತು ರೂಪಾಯಿ ದರ ಇದ್ರೆ ಇದ್ರಾಗ ಇಪ್ಪತ್ತೈದು ಗ್ರಾಮ್ ಸಕ್ಕರೆ ಐತಿ. ಇಪ್ಪತ್ತೈದು ಗ್ರಾಮ್ ಸಕ್ಕರೆ ಇದ್ರೆ ನಲ್ವತ್ತು ರೂಪಾಯಿ ರೇಟ್ ಹಿಡಿದ್ರೆ ಇದಕ್ಕೊಂದು ಒಂದು ರೂಪಾಯಿ ಸಕ್ಕರೆ ಆಕೈತಿ. ಇದನ್ನು ನೀವು ಐವತ್ತೈದು ರೂಪಾಯಿ ಕೆ ಜಿ ಹಿಡಿದ್ರೆ ಒಂದು ರೂಪಾಯಿ ಮೂವತ್ತೆಂಟು ಪೈಸಾ, ಒಂದು ರೂಪಾಯಿ ನಲ್ವತ್ತು ಪೈಸೆ ಆಕೈತಿ. ಈಗ ನೀವು ಇದೇನೈತಿ, ಐದು ಪೈಸಾ ಪರ್ ಎಮ್ ಎಲ್ ಐತಿ. ನೀವು ನಲ್ವತ್ತು ಪೈಸಾ ಹೆಚ್ಚು ಮಾಡ್ಬೇಕಾದ್ರೆ ಎಂಟು ಎಮ್ ಎಲ್ ಕಡಿಮೆ ಮಾಡ್ಬೇಕಷ್ಟೆ. ಅಂದ್ರೆ ನೀವು ನಾಲ್ಕುನೂರು ಎಮ್ ಎಲ್ ಬದಲಿ ಮುನ್ನೂರ ತೊಂಬತ್ತು ಎಮ್ ಎಲ್ ತೊಗೊಂಡ್ರೆ ನೀವು ಸಕ್ಕರೆಗೆ ಹೆಚ್ಚು ಕೊಟ್ಟದ್ದು ಇದ್ರಾಗ ಅಟ್ಟಿಸಿ ಹೋಕೈತಿ. ಹಂಗೆ ಇದು ಎಂಡ್ ಯೂಸರ್ಗೂ ಏನು ಹೊರೆ ಆಗಂಗಿಲ್ಲ. ಮತ್ತು ಇದು ಏನೈತಪ್ಪ ಅಂದ್ರೆ ನಮ್ಮ ದ ಇದ್ರಾಗ ಮುಖ್ಯವಾಗಿ ಕಬ್ಬು ಬೆಳೆಯವರು ಮಹಾರಾಷ್ಟ್ರದವ್ರು ಒಂದು ನೂರ ಮೂವತ್ತು ಲಕ್ಷ ಟನ್ ಬೆಳಿತಾರೆ, ಉತ್ತರ ಪ್ರದೇಶದವ್ರು ಒಂದು ನೂರ ಮೂರು ಲಕ್ಷ ಟನ್ ಬೆಳಿತಾರೆ. ನಂತರ ಕರ್ನಾಟಕ ರಾಜ್ಯ ನಮ್ಮ ನಾವು ಅರವತ್ತ್ಮೂರುವರೆ ಲಕ್ಷ ಟನ್ ಅಂದ್ರೆ ಆರುನೂರ ಮೂವತ್ತೈದು ಲಕ್ಷ ಕ್ವಿಂಟಲ್ ಸಕ್ಕರೆ ಉತ್ಪಾದನೆ ಮಾಡ್ತೀವಿ. ನಮ್ಮಲ್ಲಿ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಎಕರೆ ಕಬ್ಬು ಬೆಳೀತಾರೆ. ಹೀಗಾಗಿ ಈ ಒಂದು ಕಮರ್ಷಿಯಲ್ಕೊಂದು ದರ ಬೇರೆ ಮಾಡಿ, ಡೈರೆಕ್ಟ್ ಅವಕಟ ರೇಟ್ ಬೇರೆ ಮಾಡಿ, ಅದನ್ನು ಸೆಸ್ ಸರ್ಚಾರ್ಜ್ ತೊಗೊಂಡು ಸರ್ಕಾರನ ಆ ಆಯಾ ರೈತರಿಗೆ ಈಗ ಮೂರು ಸಾವಿರದ ಮುನ್ನೂರು ಫಿಕ್ಸ್ ಮಾಡ್ಯಾರಲ್ಲ, ಬೇಕಾದಂಗೆ ನೀವು ಅದನ್ನು ಕಲೆಕ್ಟ್ ಮಾಡಿದ್ರೆ ಏಳ್ನೂರು ರೂಪಾಯಿ ಹಾಕ್ಬೋದು. ನಂತರ ನೀವು ಒಂದು ಐದುನೂರು ರೂಪಾಯಿ ಎಕ್ಸ್ಟ್ರಾ ಮಾಡಿದ್ದು ಅದನ್ನೊಂದು ಒಂದು ಫಂಡ್ ಮಾಡೋದು, ಕಾರ್ಪಸ್ ಫಂಡ್ ಮಾಡಿ ಅದು ನೀವು ಒಂದು ಹತ್ತು ಸಾವಿರ ಕೋಟಿ ಕಲೆಕ್ಟ್ ಆಕೈತಿ ವರ್ಷ ಕೇಂದ್ರ ಸರ್ಕಾರಕ್ಕೆ. ಅದನ್ನು ನೀವು ಹೆಚ್ಚಿನ ಇಳುವರಿ ಕಬ್ಬಿನ ತಳಿ ಸಂಶೋಧನೆ ಮಾಡಿರಿ ಅಥವಾ ಇನ್ನೊಂದು ನೂತನ ಟೆಕ್ನಾಲಜಿ ಯಾವ್ದಾರ ಒಂದು, ಆಮೇಲೆ ಸಕ್ಕರೆ ಉದ್ಯಮಗಳಿಗೆ ಸಹಾಯ ಮಾಡೋದಕ್ಕಾಗಲಿ ಬಳಕೆ ಮಾಡ್ಬೋದು. ಹಿಂಗೆ ಮಾಡೋದ್ರಿಂದ ಒಂದು ಸಕ್ಕರೆ ಉದ್ಯಮಕ್ಕೆ ಹೆಲ್ಪ್ ಆಕೈತಿ ಅನ್ನೋದು ಒಂದು ನನ್ನ ವಿಚಾರ. ಇದನ್ನು ನಾ ನನ್ನ ವಿಚಾರ ವ್ಯಕ್ತಪಡಿಸೀನಿ. ನಂತರ ಇನ್ನೊಂದು, ಮಹಾರಾಷ್ಟ್ರ ಗೌರ್ಮೆಂಟ್ದವ್ರು ಏನು ಮಾಡ್ತಾರೆ, ಇದು ರೈತರು ಸಪೋರ್ಟಿಂಗ್ ಉದ್ಯಮ ಇರೋದ್ರಿಂದ ಅವರು ಪರ್ ಯೂನಿಟ್ ಒಂದೂವರೆ ರೂಪಾಯಿ ಸಬ್ಸಿಡಿ ಕೊಡ್ತಾರೆ. ಈಗ ನಾಲ್ಕು ರೂಪಾಯಿ ಎಪ್ಪತ್ತೈದು ಪೈಸೆ ಅಥವಾ ಐದು ರೂಪಾಯಿಗೆ ಅವರು ಪವರ್ ಮಾರ್ತಿದ್ರು ಅಂದ್ರೆ ಒಂದು ರೂಪಾಯಿ ಐವತ್ತು ಪೈಸೆ ಎಕ್ಸ್ಟ್ರಾ, ಅದು ಏನೈತಿ ಆರು ರೂಪಾಯಿ ಮೀರಬಾರ್ದು. ಅಲ್ಲಿ ಮಹಾರಾಷ್ಟ್ರ ಫ್ಯಾಕ್ಟ್ರಿಗೆ ಒಂದು ಟನ್ನಿಗೆ ಮುನ್ನೂರಿಂದ ನಾಲ್ಕುನೂರು ರೂಪಾಯಿ ಹೆಚ್ಚಿಗೆ ಆದಾಯ ಬರ್ತೈತಿ, ಅದು ನಮ್ಗೆ ಇಲ್ಲಿ ಕಡಿಮೆ ಆಕೈತಿ. ಹೀಗಾಗಿ ಮಹಾರಾಷ್ಟ್ರಕ್ಕೆ ನಮ್ಗೆ ರೇಟ್ ಬರ್ಕಾಕೈತಿ. ಇದನ್ನು ಕರ್ನಾಟಕ ಸರ್ಕಾರ ನಮ್ಮ ಈ ಏನು ಸಹವಿದ್ಯುತ್ ಘಟಕಗಳ ಮೇಲೆ ಅರವತ್ತಾರು ಪೈಸೆ ಏನ ಇದನ್ನು ಎಕ್ಸ್ಟ್ರಾ ಇದನ್ನು ಹಾಕ್ತೈತಿ ಟ್ಯಾಕ್ಸ್. ಅದ್ರ ಬದಲಿ ಹಂಗೆ ಮಹಾರಾಷ್ಟ್ರ ಗತೆ ಮಾಡಿದ್ರೂ ನಮಗೊಂದು ಮತ್ತೊಂದು ಮೂರು ನಾಲ್ಕುನೂರು ರೂಪಾಯಿ ಕಾರ್ಖಾನೆಗಳಿಗೆ ಒಂದು ಇದು ಸಿಗ್ತದೆ, ಆದಾಯ ಸಿಗ್ತೈತಿ. ಅದನ್ನು ರೈತರಿಗೆ ವರ್ಗಾವಣೆ ಮಾಡೋಕೆ ಬರ್ತೈತಿ. ಇವೆಲ್ಲ ನನ್ನ ಅನಿಸಿಕೆ. ನಿನ್ನೆ ಅದನ್ನು ನೋಡಿದಾಗ ನಾ ಎಲ್ಲ ತೆಗೆದು ಮಾಹಿತಿ ತೆಗೆದು ನೋಡಿದಾಗ ಇವೆಲ್ಲ ನನ್ನ ವಿಚಾರ ಬಂದು, ಮತ್ತು ಇದು ಕಮರ್ಷಿಯಲ್ ರೆಸಿಡೆನ್ಷಿಯಲ್ ಮಾಡೋದ್ರಿಂದ ಈ ಸ್ವಲ್ಪ ಕ್ವಾಂಟಿಟಿ ಈಗ ಜಿ ಎಸ್ ಟಿ ಒಳಗೂ ರಿಲ್ಯಾಕ್ಸೇಷನ್ ಮಾಡ್ಯಾರ. ಆಮೇಲೆ ನೀವು ಒಂದಿಷ್ಟು ಗ್ರಾಮನ ಕಡಿಮೆ ಮಾಡಿದ್ರೂ ಗ್ರಾಹಕರಿಗೆ ಹೊರೆ ಆಗ್ಲಾರ್ದಂಗೆ ಮಾಡ್ಬೋದು. ಇದನ್ನು ಸಂಬಂಧಪಟ್ಟವರು ಸ್ವಲ್ಪ ಗಮನ ಹರಿಸ್ಬೇಕಂತೇಳಿ ನನ್ನೊಂದು ವಿಚಾರ. ನಮಸ್ಕಾರ.